ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಉಮೇಶ್ ಗುತ್ತೇದಾರ್. ಸ್ನೇಹಿತರೆ, ಎಲ್ಲಿ ಬೇಕಂದ್ರೆ ಅಲ್ಲಿ kantara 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 ಅನ್ನೋದೇ ಒಂದು ದೊಡ್ಡ ಸುದ್ದಿ ಆಗಿಬಿಟ್ಟಿದೆ. ಸೊ ಏನು ಈ kantara ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಸೊ ನೋಡ್ರಿ, ಈ kantara ಈ ಒಂದು ಚಲನಚಿತ್ರವನ್ನು ದೊಡ್ಡ ದೊಡ್ಡ ನಟರಿಂದ, ಡೈರೆಕ್ಟ್ರಿಂದ ಮತ್ತು ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಮೇಡಮ್ ಅವರು ಕೂಡ ಈ ಚಲನಚಿತ್ರವನ್ನು ನೋಡಿ ಹಾಡಿ ಹೊಗಳಿದ್ದಾರೆ ಸ್ನೇಹಿತರೆ. ಈ kantara ಚಲನಚಿತ್ರ ಕರ್ನಾಟಕವಲ್ಲದೆ ತಮಿಳು, ತೆಲುಗುನಲ್ಲಿ ಒಂದು ದೊಡ್ಡ ಸುದ್ದಿಯನ್ನು ಕೂಡ ಮಾಡಿದೆ. ಭಾರತದ ಸೂಪರ್ ಸ್ಟಾರ್ ಆದ Rajinikanth ಸರ್ ಅವರು ಕೂಡ ಈ ಚಲನಚಿತ್ರವನ್ನು ಕುಟುಂಬ ಸಮೇತ ಬಂದು ಅವರು ಕೂಡ ವೀಕ್ಷಣೆ ಮಾಡಿದ್ದಾರೆ. rishab Shetty ಅವರ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಭಾರತದ ನಂಬರ್ ಒನ್ ಡೈರೆಕ್ಟರ್ ಆದ rajamouli sir ಅವರು ಕೂಡ ಈ ಒಂದು ಚಲನಚಿತ್ರವನ್ನು ಕುಟುಂಬ ಸಮೇತ ಬಂದು ವೀಕ್ಷಣೆ ಮಾಡಿದ್ದಾರೆ. ಈ kantara ಚಲನಚಿತ್ರ ನೋಡ್ರಿ, ಸೊ ನ್ಯಾಷನಲ್ ಅವಾರ್ಡ್ ಸಿಗ್ಬೇಕಂತೇಳಿ ಎಲ್ಲ ಒಂದು ಅಭಿಮಾನಿಗಳ ಒಂದು ಆಸೆ ಇದೆ ಸ್ನೇಹಿತರೆ. ಈ ಒಂದು kantara ಚಲನಚಿತ್ರ ಇದಲ್ರಿ, ಸೊ ಇದು ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶಿಸಲಾಯಿತು. ಸೊ ಈ ಒಂದು ಟೈಮಲ್ಲಿ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಮೇಡಮ್ ಅವರು ಈ ಒಂದು ಚಲನಚಿತ್ರದ ತಂಡದ ಜೊತೆಗೆ ಕುಂತು ವೀಕ್ಷಣೆಯನ್ನು ಕೂಡ ಮಾಡಿದರು. ಸೊ ಈ ವೀಕ್ಷಣೆಯನ್ನು ಮಾಡಿ rishab Shetty ಸರ್ ಅವರಿಗೆ ಒಂದು ಮೆಚ್ಚುಗೆಯನ್ನು ಕೂಡ ರಾಷ್ಟ್ರಪತಿ ಮೇಡಮ್ ಅವರು ಕೂಡ ಸಲ್ಲಿಸಿದ್ದಾರೆ. ಸೊ ನೋಡ್ರಿ, ಈ ಥರ ಚಲನಚಿತ್ರ ಮಾಡೋದಕ್ಕೆ ಬಹಳ ಒಂದು ಡೈರೆಕ್ಷನ್ ಆಗಲಿ, ಸೊ ಅವರ ಒಂದು ಆ್ಯಕ್ಟಿಂಗ್ ಆಗಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ನಮ್ಮೆಲ್ಲ ಕನ್ನಡಿಗರಿಗೆ ಏನಪ್ಪ ಖುಷಿ ಅಂತಂದರೆ, ಈ ಒಂದು ಚಲನಚಿತ್ರ ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶಿಸಲಾಗುತ್ತದೆ ಅನ್ನೋದೇ ನಮ್ಮ ಕನ್ನಡಿಗರೆಲ್ಲರಿಗೂ ಒಂದು ಖುಷಿಯ ವಿಚಾರವನ್ನು ಕೂಡ ಹೇಳ್ಬೋದು ಸ್ನೇಹಿತರೆ. ಸೊ ಇದೇ ಒಂದು ದೊಡ್ಡ ಖುಷಿಯ ವಿಚಾರ. ಮತ್ತು ನೋಡ್ರಿ, ಈ ಒಂದು ರಾಷ್ಟ್ರಪತಿ ಭವನದಲ್ಲಿ ಯಾವ ಬೇಕಂದ್ರಲ್ಲಿ ಚಲನಚಿತ್ರಗಳನ್ನು ಪ್ರದರ್ಶಿಸಲಾಗುವುದಿಲ್ಲ. ಸೊ ಅಲ್ಲಿ ಯಾವ ಯಾವ ಚಲನಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ ಅಂತಂದರೆ, ಸಾಂಸ್ಕೃತಿಕ ಚಲನಚಿತ್ರಗಳಾಗಲಿ, ಪೌರಾಣಿಕ, ದೈವದ ಹಿನ್ನೆಲೆ, ಸಂಪ್ರದಾಯ, ಇತಿಹಾಸದ ಹಿನ್ನೆಲೆ, ಸೊ ಇಂಥ ಚಲನಚಿತ್ರಗಳು ಮಾತ್ರ ಈ ಒಂದು ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶಿಸಲಾಗುತ್ತೆ ಸ್ನೇಹಿತರೆ. ಇದೇ ಥರ ನೋಡ್ರಿ, ರಾಕಿಂಗ್ ಸ್ಟಾರ್ ಯಶ್ ಸರ್ ಅವರು ಈ ಚಲನಚಿತ್ರವನ್ನು ನೋಡಿ ಈ ಒಂದು rishab Shetty ಅವರ ಆ್ಯಕ್ಟಿಂಗ್ ಮತ್ತು ಆ ಒಂದು ಡೈರೆಕ್ಷನ್ ನೋಡಿ ಅವರು ಕೂಡ ವಿಶನ್ ಕೂಡ ಮಾಡಿದ್ದಾರೆ. ಈ ಕರ್ನಾಟಕ ಚಲನಚಿತ್ರವನ್ನು ಕರ್ನಾಟಕದಲ್ಲದೆ ಭಾರತದ ಮಟ್ಟಿಗೆ ಹೆಸರುವಾಸಿಯಾಗಿದೆ ಅಂತೇಳಿ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ರಾಕಿಂಗ್ ಸ್ಟಾರ್ ಯಶ್ ಅವರಿಗೂ ಕೂಡ ನಾವು ಮೆಚ್ಚುಗೆ ಕೊಡಲೇಬೇಕಂಥದ್ದು. ಯಾಕಂತಂತಂದರೆ ಕೆ ಜಿ ಎಫ್ ಚಿತ್ರದ ಮೂಲಕ ಕರ್ನಾಟಕದಿಂದ ಭಾರತದವರೆಗೆ ಮೂಡಿತು ಸ್ನೇಹಿತರೆ. ಸೊ ಯಶ್ ಸರ್ ಅವರ ದಾರಿಯಲ್ಲಿ rishab Shetty ಸರ್ ಅವರು ಕೂಡ ಪ್ಯಾನ್ ಇಂಡಿಯಾದ ನಟರಾಗಿ ಹೊರಹೊಮ್ಮಿದ್ದಾರೆ. ಈಗ ನೋಡ್ರಿ, ಮತ್ತು rishab Shetty ಅವರ ಆಪ್ತರಾದ ಯಾರಪ್ಪ ಅಂತಂದರೆ junior N T R. So junior N T R ಅವರ ಒಂದು ಮಾತು ಹೇಳ್ತಾರೆ, ಏನಂತಂದರೆ rishab Shetty ಅವರ ಒಂದು ಡೈರೆಕ್ಷನ್ ಆಗಲಿ, ಅವರ ಒಂದು ಆ್ಯಕ್ಟಿಂಗ್ ಆಗಲಿ ಭಾರತದಲ್ಲಿ ಯಾರಿಗೂ ಕೂಡ ಆ ಥರ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಜೂನಿಯರ್ ಎನ್ ಟಿ ಆರ್ ಕೂಡ ಈ ಒಂದು ಮಾತನ್ನು ಹೇಳಿ ಈ ಒಂದು ಚಲನಚಿತ್ರಕ್ಕೆ ಅವರು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇನ್ನು ಪ್ಯಾನ್ ಇಂಡಿಯಾದ ನಟರಾದ ಅಲ್ಲು ಅರ್ಜುನ್ ಕೂಡ ಈ ಒಂದು ಚಲನಚಿತ್ರವನ್ನು ನೋಡಿ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಇದೇ ಥರ ಎಲ್ಲ ದೊಡ್ಡ ದೊಡ್ಡ ನಟರುಗಳು ಮತ್ತು ಡೈರೆಕ್ಟರ್ಗಳು ನೋಡಿ ಈ ಒಂದು ಚಲನಚಿತ್ರಕ್ಕೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಭಾರತ ಸೂಪರ್ ಒನ್ ಡೈರೆಕ್ಟರ್ ಯಾರಾದರೂ ಇದ್ದಾರಂದರೆ ಸೊ ಅವರು rajamouli sir ಅವರು. ಸೊ ಅವರು ಕೂಡ ಈ ಚಲನಚಿತ್ರವನ್ನು ಕುಟುಂಬ ಸಮೇತ ಬಂದು ಚಲನಚಿತ್ರವನ್ನು ನೋಡಿ ಅವರು ಕೂಡ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. Rajamouli sir ಅವರು ಇಲ್ಲಿನ ತನಕ ಮಾಡಿರೋದು ಕಡಿಮೆ ಫಿಲಮ್ ಆದರೂ ಕೂಡ ಸೊ ಅವರು ಎಷ್ಟು ಫಿಲಮ್ ಮಾಡಿದ್ದಾರೆ, ಹನ್ನೆರಡಕ್ಕೆ ಹನ್ನೆರಡು ಫಿಲಮ್ಗಳು ಕೂಡ ಸೂಪರ್ ಹಿಟ್ ಆಗಿ ಹೊರಹೊಮ್ಮಿವೆ ಸ್ನೇಹಿತರೆ. ಸೊ ಇದೇ ಥರ ನೋಡ್ರಿ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರಿಗೆ ಸಿಂಗಿಂಗ್ ಆಗಿ ಒಂದು ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಸೊ ಅದೇ ಥರ ಡೈರೆಕ್ಷನ್ಗಾಗಿ ಶಂಕರ್ ನಾಗ್ ಸರ್ ಅವರಿಗೂ ಕೂಡ ನ್ಯಾಷನಲ್ ಅವಾರ್ಡ್ ಬಂದಿತ್ತು. rishab Shetty ಅವರಿಗೆ ಮೊದಲ ನ್ಯಾಷನಲ್ ಅವಾರ್ಡ್ ಯಾವುದಪ್ಪ ಅಂತಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಬುದು ಒಂದು ಡೈರೆಕ್ಷನ್ಗಾಗಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಎರಡನೇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ kantara ಚಲನಚಿತ್ರ ಐತಲ್ಲ, ಸೊ ಅದಕ್ಕೂ ಕೂಡ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಈ ಸಲನೂ ಕೂಡ ಈ ಒಂದು kantara one ಚಲನಚಿತ್ರಕ್ಕೆ ನ್ಯಾಷನಲ್ ಅವಾರ್ಡ್ ಬರಲೇಬೇಕನ್ನೋದು ಸೊ ಎಲ್ಲ ಒಂದು ಅಭಿಮಾನಿಗಳ ಒಂದು ಆಸೆ ಆಗಿದೆ ಸ್ನೇಹಿತರೆ. ಸೊ ಈ ಒಂದು ನ್ಯಾಷನಲ್ ಅವಾರ್ಡ್ ಬಂದರೆ rishab Shetty ಅವರಿಗೆ ಮೂರು ನ್ಯಾಷನಲ್ ಅವಾರ್ಡ್ ಬಂದಂಗೆ ಆಗುತ್ತೆ. ಸೊ ನ್ಯಾಷನಲ್ ಅವಾರ್ಡ್ ಸುಮ್ಮನೆ ಬರಲ್ಲ. ಸೊ ನ್ಯಾಷನಲ್ ಅವಾರ್ಡ್ ಬರ್ಬೇಕಿತ್ತಂತಂದರೆ ಸೊ ಅದಕ್ಕೆ ಅದರದೇ ಆದ ರೀತಿಯಲ್ಲಿ ದೊಡ್ಡ ಒಂದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿ ಎಲ್ಲರಿಗೂ ಕೂಡ ಒಂದು ಚಲನಚಿತ್ರ ಇದಕ್ಕೆ ನ್ಯಾಷನಲ್ ಅವಾರ್ಡ್ ಕೊಡಬೇಕಂತೇಳಿ ಸೊ ಎಲ್ಲರಿಗೂ ಕೂಡ ಈ ಒಂದು ಭಾವನೆ ಬರುತ್ತದೆ. ಯಾಕಂದರೆ ಆ ಮಟ್ಟದಲ್ಲಿ ಈ ಚಲನಚಿತ್ರ ಬೆಳೆದಿರುತ್ತೆ ಸ್ನೇಹಿತರೆ. rishab Shetty ಅವರಿಗೆ ಏನು ಖುಷಿಯ ವಿಚಾರ ಅಂತಂದರೆ ಐದುನೂರು ಶೋ ಹೌಸ್ಫುಲ್ ಆಗಿದೆ. ಸೊ ಐದುನೂರು ಶೋಗಳು ಫುಲ್ ಹೌಸ್ಫುಲ್ ಆಗಿದೆ. ಈ ಒಂದು ಅಭಿಮಾನಕ್ಕೆ rishab Shetty ಸರ್ ಅವರು ಕೂಡ ತಮ್ಮೆಲ್ಲ ಅಭಿಮಾನಿಗಳಿಗೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತೇಳಿ ಕೂಡ ಅವರು ಹೇಳ್ತಾರೆ ಸ್ನೇಹಿತರೆ. ಇಲ್ಲಿಯವರೆಗೂ ಆರುನೂರು ಕೋಟಿಗಿಂತ ಅಧಿಕ ಈ ಚಲನಚಿತ್ರವನ್ನು ಗಳಿಸಿದೆ. ಮುಂದೆ ಸಾವಿರ ಕೋಟಿಗಿಂತ ಹೆಚ್ಚು ಈ ಚಲನಚಿತ್ರವನ್ನು ಗಳಿಸ್ತಾ ಅನ್ನೋದು ಎಲ್ಲರ ಒಂದು ಖುಷಿಯಾಗಿದೆ. ಸೊ ಮತ್ತೆ ಇದೇ ಥರ ಕನ್ನಡ ಇಂಡಸ್ಟ್ರೀಸನ್ನು ಬೆಳೀಲಿ, ಸೊ ಇದೇ ಥರ ದೊಡ್ಡ ದೊಡ್ಡ ಫಿಲಮನ್ನು ಮಾಡಲಿ ಅಂಥೇಳಿ ನಮ್ಮೆಲ್ಲರ ಆಸೆ ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.